Hello friends, welcome to SmileTalk Paramedical channel. Friends, paramedical board ವತಿಯಿಂದ ಇವತ್ತಿಂದ ಆ್ಯನ್ಯುವಲ್ ಎಕ್ಸಾಮ್ನ ಹಾಲ್ ಟಿಕೆಟ್ಗಳನ್ನು ಕಾಲೇಜುಗಳಲ್ಲಿ ಇಶ್ಯೂ ಮಾಡಲಿಕ್ಕೆ ಆರಂಭ ಮಾಡಿದ್ದಾರೆ. ಓಕೆ, ಈ ಮಧ್ಯದಲ್ಲಿ ವಿದ್ಯಾರ್ಥಿಗಳು ನನಗೆ ಕಾಮೆಂಟ್ ಹಾಕ್ತಿರ್ತಾರೆ. ನಾ ಕಾಮೆಂಟಿಗೆ ಭಾಳ ಬೇಗನೆ ರಿಪ್ಲೈ ಕೂಡ ಕೊಡ್ತೇನೆ. ಅದು ರೈಟಿಂಗಲ್ಲಿ ಕೂಡ ಕೊಡ್ತೇನೆ, ಅಥವಾ ವಿಡಿಯೋ ಮುಖಾಂತರ ಕೂಡ ಶೇರ್ ಮಾಡ್ತೇನೆ. ಇಲ್ಲಿ ಒಂದು ವಿದ್ಯಾರ್ಥಿ ಏನು ಮಾಡಿದ್ದಾರೆ ಅಂದರೆ, ಹಾಲ್ ಟಿಕೆಟಿಗೆ ಸಂಬಂಧಿಸಿದಂಥ ಒಂದು ಕಾಮೆಂಟನ್ನು ಶೇರ್ ಮಾಡಿದ್ರು. ಅದನ್ನು ನಿಮ್ಗೆ ಓದಿ ಅದಕ್ಕೆ ಉತ್ತರವನ್ನು ಕೂಡ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಭ್ಯರ್ಥಿಗಳೇ, ಚಾನಲ್ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಕಾಮೆಂಟ್ ಇದೆ. ಸರ್, ಆ್ಯನ್ಯುವಲ್ ನೋಡಿ, ಆ್ಯನ್ಯುವಲ್ ಎಕ್ಸಾಮ್ನು ಬರೆಯೋಕೆ ಬಂದಿಲ್ಲ, ಮತ್ತು ನಿಮ್ಮಂಥವ್ರಿಗೆ ಏನು ಮಾಡ್ತಾರೆ ಹೇಳ್ರಿ. Exam third year hall ticket fee ಎಷ್ಟು ಇರಬಹುದು? ನಮ್ಮ ಕಾಲೇಜ್ದ 2500 ರೂಪಾಯಿ ಫೀ ಅದ, ಪ್ಲೀಸ್ ಎಕ್ಸ್ಪ್ಲೇನ್ ಅಂತ ಕೇಳ್ತಾ ಇದ್ದಾರೆ. ನೋಡ್ರಿ, ಇವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಹಾಲ್ ಟಿಕೆಟ್ ಫೀಸು 2,500 ರೂಪಾಯಿ ಕೇಳ್ತಾ ಇದ್ದಾರೆ ಅಂತ ಇವ್ರ ಕಾಲೇಜಲ್ಲಿ. ಇದನ್ನು ಎಕ್ಸ್ಪ್ಲೇನ್ ಮಾಡಿರಿ ಅಂತ ನಾನು ಕೇಳ್ತಾ ಇದ್ದಾರೆ. ಎಷ್ಟೈತಿ ಅದನ್ನು ಎಕ್ಸ್ಪ್ಲೇನ್ ಮಾಡಿರಿ ಅಂತೇಳಿ. ನೋಡಿ ಫ್ರೆಂಡ್ಸ್, ಹಾಲ್ ಟಿಕೆಟ್ಗೆ ಯಾವುದೇ ಹಣ ಕೊಡುವಂಥ ಅವಶ್ಯಕತೆ ಇರುವುದಿಲ್ಲ. ಎಕ್ಸಾಮ್ ಫೀಸ್ ಮಾತ್ರ ನಿಮಗೆ 1100 ರೂಪಾಯಿನೋ, ಹೌದಾ, 1100 ರೂಪಾಯಿ ಅಥವಾ ಪರ್ ಸಬ್ಜೆಕ್ಟಿಗೆ 300 ರೂಪಾಯಿದಂತೆ ಫೀಸ್ ಇರುತ್ತೆ ಹೊರತು ಹಾಲ್ ಟಿಕೆಟ್ಗೆ ಯಾವುದೇ ಥರಂಥ ಫೀಸ್ ಇರುವುದಿಲ್ಲ. ಗೌರ್ಮೆಂಟಿಂದ ಆಗಲಿ ಬೋರ್ಡಿಂದ ಆಗಲಿ ಯಾವುದೇ ಥರಂಥ ಫೀಸ್ ಇರುವುದಿಲ್ಲ ಹಾಲ್ ಟಿಕೆಟಿಗೆ. ಮತ್ತು ನಮ್ಮ ಕಾಲೇಜಲ್ಲಿ ಹಾಲ್ ಟಿಕೆಟಿಗೆ 2500 ರೂಪಾಯಿ ಕೇಳ್ತಾ ಇದ್ದಾರೆ. ಅದೇನು ಅಂತಂದರೆ, ಅದು ನೀವು ಕೇಳ್ಕೋಬೇಕಾಗತ್ತೆ ಕಾಲೇಜಲ್ಲಿ ಎದಕ್ಕೆ ತೊಗೊತಾ ಇದ್ದೀರಿ ಅಂಥೇಳಿ. ಹಾಲ್ ಟಿಕೆಟಿಗೆ ಫೀಸ್ ಇಲ್ಲ, ಬೋರ್ಡಲ್ಲಿ ಕೂಡ ಮೆನ್ಷನ್ ಮಾಡಿಲ್ಲ, ಇಲಾಖೆಯಿಂದ ಕೂಡ ಫೀಸ್ ಇಲ್ಲ. ಮತ್ತು ನಮ್ಮ ಯೂಟ್ಯೂಬಲ್ಲಿ ಕೂಡ ಇವರು ಹೇಳ್ತಾ ಇದ್ದಾರೆ, ನೀವು ಯಾವುದನ್ನು ದುಡ್ಡು ತೊಗೊತಾ ಇದ್ದೀರಿ, ಹಾಲ್ ಟಿಕೆಟ್ ಯಾವ ಫೀಸ್ ಇದು, ಹಾಲ್ ಟಿಕೆಟಿಗೆ ಫೀಸ್ ಇಲ್ಲಲ್ಲ ಅಂತ ನೀವು ಕೇಳಬೇಕಾಗತ್ತೆ. ಅವ್ರು ನಿಮ್ಗೆ ಹೇಳ್ತಾರೆ, ಸ್ಟೇಷನರಿ ಐಟಮ್ ಏನಾರು ಒಂದು ಮಾಹಿತಿ ಕೊಡ್ತಾರೆ ನಿಮ್ಗೆ. 250 ರೂಪಾಯಿ ಎದಕ್ಕೆ ತೊಗೊತೀವಿ ಅಂತ ಅವ್ರು ಹೇಳ್ತಾರೆ ನಿಮಗೆ, ಓಕೆನಾ? ಸೊ ಅದನ್ನು ಕಾಲೇಜಲ್ಲಿ ಕೇಳ್ಕೊರಿ. ಬಟ್ ಬೋರ್ಡ್ ವತಿಯಿಂದ ಹಾಲ್ ಟಿಕೆಟಿಗೆ ಫೀಸ್ ಇರೋದಿಲ್ಲ, ನೆನಪಿರಲಿ.